ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. 2019 ಶುರುವಾಗಿದೆ. ಎಷ್ಟೋ ಜನ ಇದನ್ನ ಮೈಂಡ್ ನಲ್ಲಿ ಇಟ್ಕೊಂಡಿರ್ತಾರೆ, ಏನು ಅಂದ್ರೆ ನಾವು ತುಂಬಾ ಪಾಸಿಟಿವ್ ಆಗಿರ್ಬೇಕು, ಪಾಸಿಟಿವ್ ವೈಬ್ಸ್ ನ ಲೈಫ್ ತರಬೇಕು, ಪಾಸಿಟಿವ್ ಪೀಪಲ್ ಜೊತೆ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು, ಫೈನಲ್ ಆಗಿ ಒಳ್ಳೆಯ ವಿಚಾರದಿಂದ ನ್ಯೂ ಇಯರ್ ನ ಶುರು ಮಾಡಿ ಹಾಗೆ ಕಂಟಿನ್ಯೂ ಮಾಡಬೇಕು ಅನ್ನುವಂತಹ ಒಂದು ಮೈಂಡ್ ಅಲ್ಲಿ ಎಲ್ಲರಲ್ಲೂ ಇರುತ್ತೆ. ಸೊ ನಿಮಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ನಾನು ಹೇಳುವಂತಹ ವಿಷಯಗಳನ್ನ ದಯವಿಟ್ಟು ಕೂಲಂಕುಷವಾಗಿ ಅರ್ಥ ಮಾಡ್ಕೊಳ್ಳಿ. ಯಾಕಂದ್ರೆ ಐದು ವಿಷಯದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈ ಐದು ವಿಷಯನ ನಿಮ್ಮ ಲೈಫ್ ನಲ್ಲಿ ಅಳವಡಿಸಿದಾಗ, ನೀವು ಆ ರೀತಿಯಾಗಿ ನಡ್ಕೊಂಡಾಗ ಬಹಳ ಒಳ್ಳೆ ಚೇಂಜಸ್ ನ ನೀವು ಕಾಣ್ತೀರಾ 2019 ಅಲ್ಲಿ ಅಂತ ಭರವಸೆ ಕೊಡ್ತೀನಿ. ಓಕೆ, ನಾನು ಶುರು ಮಾಡುವುದು ಒಂದು ಕಾನ್ಸೆಪ್ಟ್ ಇಂದ. ಕಾನ್ಸೆಪ್ಟ್ ಏನು ಅಂದ್ರೆ, ಮನುಷ್ಯನಲ್ಲಿ ಇಡ್, ಈಗೋ ಮತ್ತು ಸೂಪರ್ ಈಗೋ ಅನ್ನುವಂತ ವಿಷಯಗಳಿರುತ್ತೆ. ಇದನ್ನ ಸಿಗ್ಮಂಡ್ ಫ್ರಾಯ್ಡ್ ಅವರು, ಫಾದರ್ ಆಫ್ ಸೈಕಾಲಜಿ ಆಗಿದ್ದಾರೆ ಇವರು, ಇವ್ರು ಕ್ರಿಯೇಟ್ ಮಾಡಿದ್ದು ಈ ಕಾನ್ಸೆಪ್ಟ್ ನ. ಸೊ ಇವ್ರೇನ್ ಎಕ್ಸ್ಪ್ಲೇನ್ ಮಾಡ್ತಾರೆ ಅಂದ್ರೆ, ಮನುಷ್ಯನಲ್ಲಿ ಏನಂದ್ರೆ ಇಡ್ ಅನ್ನೋದು ಹುಟ್ಟಿದಾಗ್ಲೇ ಇರುತ್ತೆ. ಅಂದ್ರೆ ಡಿಸೈರ್ಸ್ ಆಗಿರ್ಬೇಕು, ಅಂದ್ರೆ ಇವಾಗ ಥರ್ಸ್ಟ್, ಹಂಗರ್, ನೀಡ್ಸ್ಗೆ ಕನೆಕ್ಟೆಡ್ ಆಗಿರುತ್ತೆ ಈ ಇಡ್ ಅನ್ನುವಂಥದ್ದು. ಈಗ ಹುಟ್ಟಿದ ತಕ್ಷಣ ಮಗು ಅಳುತ್ತೆ, ಆ ಇಡ್ಡಿಂದಾನೇ ಹೀಗಾಗುತ್ತೆ. ಯಾಕಂದ್ರೆ ಆ ಟೈಮ್ನಲ್ಲಿ ಏನ್ ಬೇಕಾಗಿರುತ್ತೆ ಅದು ತಗೊಳ್ಬೇಕು ಅಷ್ಟೇ, ಅಷ್ಟೇ ಅದ್ರದ್ದು ಒಂದು ಗೋಲ್ ಆಗಿದೆ ಅಲ್ಲಿ. ನೆಕ್ಸ್ಟ್ ಬರೋದೇನಂದ್ರೆ ಈಗೋ. ಈಗೋ ಅನ್ನೋದೇನಂದ್ರೆ ಇಲ್ಲಿ ತಪ್ಪು ಸರಿ ಏನು ಅಂತ ಡಿಫ್ರೆನ್ಶಿಯೇಟ್ ಮಾಡ್ತಾ ಹೋಗುತ್ತೆ. ಈಗೋ ಅನ್ನೋದು ಒಬ್ರನ್ನ ನೋಡಿ ಬೆಳೆಯುತ್ತೆ, ಹಾಗೂ ಹೇಗಿರ್ಬೇಕು, ಹೇಗಿರ್ಬಾರ್ದು, ಒಂದ್ ಕಡೆ ಯಾವ ರೀತಿ ನಡ್ಕೋಬೇಕು, ಇದೆಲ್ಲ ಹುಟ್ಟಿದ ಕ್ಷಣ ಯಾರು ಹಂಗೆ ಕಲ್ತ್ಕೊಂಡ್ ಬರೋದಿಲ್ಲ. ಇದನ್ನ ಅಪ್ಪ ಅಮ್ಮ ಹೇಳ್ಕೊಡ್ತಾ ಇರ್ತಾರೆ, ಸೊಸೈಟಿ ಹೇಳ್ಕೊಡ್ತಾ ಇರುತ್ತೆ. ಫೈನಲ್ ಆಗಿ ಅಬ್ಸರ್ವೇಷನ್ ತುಂಬಾ ಮಾಡಿ ಒಬ್ಬ ಮನುಷ್ಯ ಇದನ್ನ ಕಲಿತಾನೆ. ಸೊ ಈಗೋ ಅನ್ನೋದು ಹೀಗೆ ಕ್ರಿಯೇಟ್ ಆಗ್ತಾ ಹೋಗುತ್ತೆ ಸೊಸೈಟಿಯಿಂದ, ವ್ಯಾಲ್ಯೂ ಸಿಸ್ಟಮ್ ಇಂದ, ಮಾರಲ್ಸ್ ಇಂದ. ಸೊ ಒಂದೊಂದ್ಸಲ ನಮ್ಗೆ ಒಂದೊಂದು ವಿಷಯಗಳು ಬೇಕು ಅಂದ್ರೂ ನಾವು ಅದನ್ನ ತಗೊಳಕ್ ಹೋಗಲ್ಲ. ಯಾಕೆಂದ್ರೆ ಜನ ಏನ್ ಅನ್ಕೊಂಡ್ಬಿಡ್ತಾರೋ, ನಾನು ಅಗೇನ್ಸ್ಟ್ ಹೋಗ್ತಾ ಇದ್ದೀನಿ, ರೂಲ್ಸ್ ಅಗೇನ್ಸ್ಟ್ ಹೋಗ್ತಾ ಇದ್ದೀನಿ. ಎಕ್ಸಾಂಪಲ್, ನೀವು ಇವಾಗ ಗಾಡಿ ಓಡಿಸ್ತಿರ್ತೀರಾ, ತುಂಬಾ ಸ್ಪೀಡ್ ಅಲ್ಲಿ ಹೋಗ್ತಾ ಇದ್ದೀರಾ ಅಂದ್ರೆ, ಓಕೆ ನಾನು ಜಾಸ್ತಿ ಹೋದ್ರೆ ಸ್ಪೀಡ್ ಅಲ್ಲಿ ಟ್ರಾಫಿಕ್ ಪೊಲೀಸ್ ಹಿಡಿತಾರೆ ಅನ್ನುವಂಥ ಯೋಚನೆ ಹೇಗ್ ಬರುತ್ತೆ ಅಂದ್ರೆ ಈಗೋ ಇಂದ. ಸೊ ಅದೇ ಇಂಪಾರ್ಟೆಂಟ್ ಆಗಿರುವಂತದ್ದು. ಅದು ಡಿಸೈಡ್ ಮಾಡುತ್ತೆ. ಈಗೋ ಕ್ರಿಯೇಟ್ ಆಗೋದೇ ಸೂಪರ್ ಈಗೋ ಇಂದ. ಯಾಕೆ ಅಂದ್ರೆ ಸೂಪರ್ ಈಗೋ ಅನ್ನೋದಿದೆಯಲ್ಲ, ಅದು ಪ್ರಾಪರ್ ಆಗಿ ಈ ವ್ಯಾಲ್ಯೂ ಸಿಸ್ಟಮ್ ನ, ಮಾರಲ್ಸ್ ನ ಎಲ್ಲಾನು ಫೀಡ್ ಮಾಡ್ಕೊಳ್ಳುತ್ತೆ ಸೂಪರ್ ಈಗೋ. ಹಾಗೆ ಈ ಒಂದು ಈಗೋಗೆ ಹೆಲ್ಪ್ ಮಾಡುತ್ತೆ ಡಿಸೈಡ್ ಮಾಡುವುದಕ್ಕೆ, ಏನ್ ಸರಿ ಏನ್ ತಪ್ಪು. ಒಂದೊಂದ್ಸಲ ಮನುಷ್ಯನ್ಗೆ ಇದು ತಪ್ಪು ಅಂತ ಗೊತ್ತಿದ್ರು ಮಾಡ್ಬಿಡ್ತಾನೆ. ಎಕ್ಸಾಂಪಲ್, ಸುಳ್ಳು ಹೇಳ್ಬಾರ್ದು ಅಂತ ಗೊತ್ತು, ಸೂಪರ್ ಈಗೋ ನಿಮ್ಗೆ ಹೇಳುತ್ತೆ ಸುಳ್ಳು ಹೇಳ್ಬಾರ್ದು ಅಂತ. ಆದ್ರೆ ಈಗೋ ಏನ್ ಮಾಡುತ್ತೆ, ಸುಳ್ಳು ಹೇಳುವಂತಹ ಒಂದು ಸಂದರ್ಭ ಬಂದ್ಬಿಡುತ್ತೆ. ಅಂದ್ರೆ ನಾನು ಆ ಟೈಮಲ್ಲಿ ಸಿಕ್ಕಾಕೊಂಡ್ಬಿಡ್ತೀನಿ, ಅದರಿಂದ ಏನ್ ಹೇಳ್ತೀನಿ, ಗೊತ್ತು ತಪ್ಪು ಅಂತ ಆದ್ರೂ ನಾನು ಸುಳ್ಳು ಹೇಳ್ಬಿಡ್ತೀನಿ ಅನ್ನೋದೇ ಈಗೋ. ಈಗೋ ಅನ್ನೋದು ಫೈನಲ್ ಆಗಿ ಡಿಸಿಷನ್ ಮೇಕರ್ ಆಗಿರುತ್ತೆ. ಈಗೋ ಅನ್ನೋದು ಫೈನಲ್ ಆಗಿ ನೀವಾಗಿರ್ತೀರಾ, ನೀವೇನ್ ಆಗಿದ್ದೀರಾ, ನೀವ್ ಯಾವ ರೀತಿಯಾದ ಒಂದು ಐಡೆಂಟಿಟಿನ ಕ್ರಿಯೇಟ್ ಮಾಡಿದೀರಾ. ಈಗ ಕ್ರಿಮಿನಲ್ ಆದವನು ಕೂಡ ಈಗೋ ಇರುತ್ತೆ. ಆದ್ರೆ ಅವನು ಸೂಪರ್ ಈಗೋನ ತುಂಬಾನೇ ಡಾಮಿನೇಟ್, ನೆಗೆಟಿವ್ ಆಗಿ ಡಾಮಿನೇಟ್ ಮಾಡಿರ್ತಾನೆ. ಸೂಪರ್ ಈಗೋ ತಪ್ಪಿದು ಅಂತ ಹೇಳ್ತಾ ಇದ್ರು ಅದನ್ನ ಅಗ್ಯಾನ್ಸ್ಟ್ ಆಗಿ ಹೋಗಿ ಒಂದ್ ಡಿಸಿಷನ್ ಏನ್ ತಗೊಂಡಿರ್ತಾನೆ ಅಂದ್ರೆ ಮೋಸ ಮಾಡ್ಬೇಕು, ಸುಳ್ಳು ಹೇಳ್ಬೇಕು, ಈ ರೀತಿಯಾಗಿ ಅವನು ಫ್ರೇಮ್ ಮಾಡ್ಕೊಂಡಿರ್ತಾನೆ ಅವನ ಒಂದು ಐಡೆಂಟಿಟಿ ಹಾಗೂ ಈಗೋ ಸಿಸ್ಟಮ್ನ. ಸೊ ಇವೆಲ್ಲ ವಿಷಯ ನಾನು ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದ್ರೆ, ನಾವ್ ಯಾವಾಗ ನಮ್ಮ ಸೂಪರ್ ಈಗೋನ ತುಂಬಾನೇ ಸ್ಟ್ರಾಂಗ್ ಆಗಿ ಪಾಸಿಟಿವ್ ಆಗಿ ಇಟ್ಕೊಂಡಿರ್ತೀವಿ, ಒಂದು ಡಿಸಿಷನ್ ತಗೊಳ್ಳೋದು ತುಂಬಾ ಸುಲಭ ಆಗುತ್ತೆ. ನಾನು ಪ್ರೀವಿಯಸ್ ಆಗಿ ಒಂದು ವಿಡಿಯೋ ಮಾಡಿದ್ದೆ ಡಿಸಿಷನ್ ಮೇಕಿಂಗ್ ವಿಷಯದ ಬಗ್ಗೆ. ಎಷ್ಟೋ ಜನ ಹೇಳಿದ್ರು ನನಗೆ, ಅಲ್ಲಿ ಕಮೆಂಟ್ ಹಾಕಿದ್ರು, ಡಿಸಿಷನ್ ತಗೊಳಕ್ ಆಗೋದಿಲ್ಲ, ತುಂಬಾ ಗೊಂದಲದಲ್ಲಿರ್ತೀನಿ ಅಂತ. ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ಸೂಪರ್ ಈಗೋನ ನೀವ್ ಹೇಗ್ ನೋಡ್ಕೊಳ್ತಾ ಇದ್ದೀರಾ. ಸೂಪರ್ ಈಗೋ ವ್ಯಾಲ್ಯೂ ಸಿಸ್ಟಮ್ ತುಂಬಾ ಸ್ಟ್ರಾಂಗ್ ಆಗಿ ಪಾಸಿಟಿವ್ ಆಗಿದ್ರೆ ಖಂಡಿತವಾಗ್ಲೂ ಈಗೋ ಅನ್ನೋದು ಡಿಸಿಷನ್ ಮೇಕರ್ ಹೇಳ್ದಾಗೆ ಅದು ಪ್ರಾಪರ್ ಆಗಿ ನಿಮ್ನ ಗೈಡ್ ಮಾಡ್ತಾ ಹೋಗುತ್ತೆ, ಹಾಗೂ ನೀವು ತಪ್ಪುಗಳನ್ನು ಕೂಡ ಕಮ್ಮಿ ಮಾಡ್ತಾ ಬರ್ತೀರಾ ಲೈಫ್ ನಲ್ಲಿ. ಸೊ ಈ ಒಂದು ಫ್ರೇಮ್ ನ ನೀವು ಕರೆಕ್ಟ್ ಆಗಿ ಇಟ್ಕೊಂಡಿದ್ದೀರಾ ನಿಮ್ ಲೈಫ್ ಅಲ್ಲಿ ಅಂದ್ರೆ ಖಂಡಿತವಾಗ್ಲೂ ನೀವು ಒಂದು ಒಳ್ಳೆ ದಾರಿಗೆ ಹೋಗ್ತೀರಾ. ಇದು ನಿಮ್ಗೆ ಸ್ವಲ್ಪ ಅರ್ಥ ಆಗದೆ ಇರ್ಬೋದು, ಮತ್ತೆ ರಿವೈಂಡ್ ಮಾಡಿ ಕೇಳಿ ಅರ್ಥ ಆಗ್ಬೋದು. ಯಾಕಂದ್ರೆ ಈ ವಿಷಯ ಇದೆಯಲ್ಲ ತುಂಬಾ ಸೂಕ್ಷ್ಮವಾಗಿರುವಂತದ್ದು. ನಾನು ಇನ್ನೇನ್ ಹೇಳ್ತಾ ಇದ್ದೀನಿ ಇಲ್ಲಿ ಅಂದ್ರೆ, ಸೂಪರ್ ಈಗೋನ ಆದಷ್ಟು ವ್ಯಾಲ್ಯೂ ಸಿಸ್ಟಮ್ ಬೇಸ್ಡ್ ಇರುತ್ತೆ. ಸೂಪರ್ ಈಗೋ ಮೌಲ್ಯಗಳು, ವಿಚಾರಗಳು, ವ್ಯಾಲ್ಯೂಸ್, ನಾನು ಹೇಳ್ದಾಗೆ ಮಾರಲ್ಸ್, ಜನರು ಯಾವ್ಯಾವ ಒಳ್ಳೆ ವಿಷಯಗಳನ್ನ ಹೇಳ್ತಾ ಇರ್ತಾರೆ, ಅದನ್ನ ಎಷ್ಟು ಒಳ್ಳೆ ರೀತಿಯಾಗಿ ಗ್ರಹಿಸ್ಕೊಳ್ತಾ ಇದ್ದಾರೆ, ಇದೆಲ್ಲ ಸೂಪರ್ ಈಗೋನೇ ಫ್ರೇಮ್ ಆಗ್ತಾ ಹೋಗುತ್ತೆ. ನೀವ್ ಯಾವಾಗ ಒಳ್ಳೆಯ ಜನರ ಜೊತೆ ಜಾಸ್ತಿ ಇಂಟರಾಕ್ಟ್ ಮಾಡ್ತೀರಾ, ಒಳ್ಳೆ ಬುಕ್ಸ್ ನ ಓದ್ತಾ ಬರ್ತೀರಾ, ನಿಮ್ಮ ಸೂಪರ್ ಈಗೋ ಕೂಡ ಅಷ್ಟೇ ಸ್ಟ್ರಾಂಗ್ ಆಗ್ತಾ ಇರುತ್ತೆ. ಹಾಗೂ ನೀವು ಒಳ್ಳೆ ಡಿಸಿಷನ್ಸ್ ಕೂಡ ನಿಮ್ ಲೈಫ್ ಅಲ್ಲಿ ತಗೊಳ್ತಾ ಬರ್ತೀರಾ. ಸೊ ಇದನ್ನ ನೀವು ಸೆಟ್ ಮಾಡಿದಾಗ, ನಾನು ಇವಾಗ ಹೇಳುವಂತ 5 ವಿಷಯಗಳನ್ನ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ನೀವು ಪಾಸಿಟಿವ್ ಎನರ್ಜಿನ ನಿಮ್ ಲೈಫ್ ನಲ್ಲಿ ನೀವು ಕಾಣ್ತೀರಾ ಅಂತ ಹೇಳ್ತೀನಿ. ಪಾಯಿಂಟ್ ನಂಬರ್ 1 ಏನು ಅಂದ್ರೆ ಡೈರೆಕ್ಷನ್. ಯಾವಾಗ್ಲೂ ನಮ್ಮ ಡೈರೆಕ್ಷನ್ ತುಂಬಾ ಪರ್ಫೆಕ್ಟ್ ಆಗಿರ್ಬೇಕಾಗತ್ತೆ. ಈಗ ನಾನೊಂದು ಗೋಲ್ ನ ಅಚೀವ್ ಮಾಡ್ಬೇಕು ಅಂತ ಇದೀನಿ ಅಂದ್ರೆ ನನಗೆ ಗೊತ್ತಿರ್ಬೇಕಾಗತ್ತೆ ಹೇಗೆ ನಾನು ಫೋಕಸ್ಡ್ ಆಗಿರ್ಬೇಕಾಗತ್ತೆ ಆ ವಿಷಯದಲ್ಲಿ ಅಂತ. ಫೋಕಸ್ ಅನ್ನೋದು ಡೈರೆಕ್ಷನ್ಗೆ ಹೆಲ್ಪ್ ಆಗುತ್ತೆ. ಡೈರೆಕ್ಷನ್ ಇದೆ ಹಾಗೂ ಗೋಲ್ ಇದೆ, ಫೋಕಸ್ ಇಲ್ಲ ಅಂದ್ರೆ ಏನ್ ಮಾಡ್ತೀರಾ? ಯಾಕಂದ್ರೆ ತುಂಬಾ ಡಿಸ್ಟ್ರಾಕ್ಷನ್ಸ್ ಇರುತ್ತೆ ನಿಮ್ ಲೈಫ್ ನಲ್ಲಿ. ಎಷ್ಟೋ ವಿಷಯಗಳನ್ನ ನೀವು ಬಿಟ್ಬಿಟ್ಟು ಅದಾದ ನಂತರ ನೀವು ಅದ್ರ ಕಡೆ ಹೋಗ್ಬೇಕಾಗತ್ತೆ. ಎಕ್ಸಾಂಪಲ್, ಇವಾಗ ಮನೇಲಿ ಕುತ್ಕೊಂಡು ಟಿವಿ ನೋಡೋದು ತುಂಬಾ ಈಸಿ, ಅದೇ ಆಚೆ ಹೋಗ್ಬಿಟ್ಟು ದುಡಿಯೋದು ಸ್ವಲ್ಪ ಕಷ್ಟ ಆಗ್ಬೋದು ನಿಮ್ಗೆ. ಇದನ್ನೇ ನಾನು ಫೋಕಸ್ ಅಂತ ಹೇಳ್ತಾ ಇದ್ದೀನಿ. ಈ ಮನೇಲಿ ಕುತ್ಕೊಂಡು ಟಿವಿ ನೋಡೋದು ಒಂದು ಡಿಸ್ಟ್ರಾಕ್ಷನ್ ಆಗಿರ್ಬೋದು. ಅದರಿಂದ ಹೇಳ್ತಾ ಇದ್ದೀನಿ, ಫಸ್ಟ್ ಅಂಡ್ ಫಾರ್ಮೋಸ್ಟ್ ಒಂದು ಫೋಕಸ್ ಇರ್ಬೇಕಾಗುತ್ತೆ ಲೈಫ್ ನಲ್ಲಿ. ಏನ್ ಬೇಕು ನನಗೆ, ನಿಮ್ಗೆ ಏನ್ ಬೇಕು ಅನ್ನೋದು ನಿಮ್ಗೆ ಕರೆಕ್ಟ್ ಆಗಿ ಒಂದು ಕ್ಲಾರಿಟಿ ಸಿಕ್ಕಿದಾಗ ಏನಾಗುತ್ತೆ ಅಂದ್ರೆ, ಎಷ್ಟೇ ಡಿಸ್ಟ್ರಾಕ್ಟಿವ್ ವಿಷಯಗಳು ನಿಮ್ ಲೈಫ್ ನಲ್ಲಿ ನಡೀತಾ ಇದ್ರು ಅದ್ ನಿಮ್ಗೆ ಒಂದ್ ರೀತಿಯಾಗಿ ಎಫೆಕ್ಟ್ ಆಗೋದಿಲ್ಲ.
ಒಬ್ಬೊಬ್ರು ಏನ್ ಮಾಡ್ತಾರೆ ಅಂದ್ರೆ, ಅಯ್ಯೋ ನನ್ಗೆ ಕುಡಿಯೋದು ತುಂಬಾನೇ ಇದೆ, ಆ ಅಭ್ಯಾಸ ಇದೆ, ನನ್ಗೆ ಅದು ಬಿಡೋಕೆ ಆಗಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ನಿಮ್ ಮೈಂಡ್ ನ ಅಷ್ಟು ವೀಕ್ ಮಾಡ್ಕೊಂಡ್ಬಿಟ್ಟಿದ್ರೆ. ನಂಗೆ ಸಿಗರೇಟ್ ಸೇದುವಂತ ಅಭ್ಯಾಸ ಇದೆ ಅಂತ ಎಷ್ಟು ಜನ ಹೇಳ್ತಿರ್ತಾರೆ. ಅವ್ರಿಗೆ ಗೊತ್ತು ತಪ್ಪು ಅಂತ, ಆದ್ರೂ ಅದೊಂದ್ ರೀತಿಯಾಗಿ ಡೈವರ್ಟ್ ಮಾಡ್ಕೊಂಡ್ಬಿಡ್ತಾರೆ. ಚಿಕ್ಕ ಚಿಕ್ಕ ಅಭ್ಯಾಸಗಳು ಕೂಡ ನಿಮ್ಮನ್ನ ವೀಕ್ ಮಾಡ್ಬೋದು. ಅದು ಕೆಟ್ಟ ಅಭ್ಯಾಸಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಅದರಿಂದ ಫಸ್ಟ್ ಅಂಡ್ ಫಾರ್ಮೋಸ್ಟ್ ಒಂದು ಡೈರೆಕ್ಷನ್ ಇರಬೇಕು, ಯಾವ ಕಡೆಗೆ ನನ್ನ ಗೋಲ್ನ ತಗೊಂಡು ಹೋಗ್ತಾ ಇದ್ದೀನಿ ಅಂತ. ನೀವು ಗೋಲ್ನ ಸೆಟ್ ಮಾಡಿದ ನಂತರ ಏನಾಗುತ್ತೆ, ಡೈರೆಕ್ಷನ್ ನ ಕರೆಕ್ಟ್ ಆಗಿ ಮುಂದೆ ಕಡೆಗೆ ಇಟ್ಕೊಳ್ಳಿ. ಮತ್ತು ಫೋಕಸ್ ಅನ್ನೋದು ಬಹಳ ಬಹಳ ಮುಖ್ಯ. ನೀವು ಫೋಕಸ್ಡ್ ಆಗಿಲ್ಲ ವಿಷಯದಲ್ಲಿ ಅಂದ್ರೆ ಒಬ್ಬೊಬ್ರು ಅರ್ಧಂಬರ್ಧ ಮಾಡ್ಬಿಡ್ತಾರೆ ಕೆಲ್ಸನ, ಅದಾದ ನಂತರ ಬಿಟ್ಟೇ ಬಿಡ್ತಾರೆ, ನಾನೇನು ಮಾಡೋದಿಲ್ಲ, ಕೆಲಸ ಕರೆಕ್ಟ್ ಆಗಿ ನನ್ಗೆ ಆಗೋದಿಲ್ಲ ಮಾಡೋದಕ್ಕೆ ಅಂತ. ಸೊ ಇದನ್ನೇ ನಾನು ಹೇಳ್ತಾ ಇರೋದು, ನೀವು ಫೋಕಸ್ಡ್ ಅಂಡ್ ಡೆಡಿಕೇಟೆಡ್ ಪರ್ಸನ್ ಆಗಿದ್ರೆ ನೀವು ಆ ಕೆಲಸನ ಕರೆಕ್ಟ್ ಆಗಿ ಮಾಡಿ ಮುಗಿಸ್ತೀರಾ ಅಂತ ಹೇಳ್ತೀನಿ. ಇದು ಫಸ್ಟ್ ವಿಷಯ. ಸೆಕೆಂಡ್ ವಿಷಯ ಏನು ಅಂದ್ರೆ, release all negative thoughts. 2018 ವರೆಗೂ ಯಾವ್ಯಾವ ನೆಗೆಟಿವ್ ಥಾಟ್ಸ್ ನಿಮ್ ಲೈಫಲ್ಲಿ ಇತ್ತು, ಅದು ನಿಮ್ಮನ್ನ ವೀಕ್ ಮಾಡ್ತಾ ಇತ್ತು, ಅದನ್ನ ಅರ್ಥ ಮಾಡ್ಕೊಂಡು ಅದನ್ನ ನೀವು let go ಮಾಡ್ಬೇಕಾಗತ್ತೆ. ಮತ್ ಎಕ್ಸಾಂಪಲ್ ಏನಂದ್ರೆ, ಈಗ ಆತಂಕ, ಭಯ, ನೆಗೆಟಿವ್ ಥಾಟ್ಸ್, ಸ್ಟ್ರೆಸ್, ಇದೆಲ್ಲ ನೆಗೆಟಿವ್ ಎನರ್ಜಿನ ನಿಮ್ ಬಾಡಿ ಒಳಗಡೆ ಕೊಡ್ತಾ ಇರುತ್ತೆ. ನೀವ್ ಎಷ್ಟು ಅದನ್ನ ಸಾಕ್ತಾ ಇರ್ತೀರಾ, ಸಲುತ್ತಾ ಇರ್ತೀರಾ ನಿಮ್ ಬಾಡಿನಲ್ಲಿ, ಅದಷ್ಟೇ ಸ್ಟ್ರಾಂಗ್ ಆಗ್ತಾ ಬರುತ್ತೆ ಹಾಗೂ ಪಾಸಿಟಿವ್ ಎನರ್ಜಿ ಕೂಡ ಕಮ್ಮಿ ಆಗ್ತಾ ಹೋಗುತ್ತೆ. ಅದಕ್ಕೆ ಇದೆಲ್ಲ ಡ್ರೈನ್ ಮಾಡುತ್ತೆ ಎನರ್ಜಿ. ಸ್ಟ್ರೆಸ್ ಅನ್ನೋದು, ನೆಗೆಟಿವಿಟಿ ಅನ್ನೋದೆಲ್ಲ ಡ್ರೈನ್ ಮಾಡ್ತಾ ಇರುತ್ತೆ ಹಾಗೂ ನಿಮ್ಮಲ್ಲಿರುವಂತಹ ಪಾಸಿಟಿವ್ ಎನರ್ಜಿನೂ ಹೀರ್ತಾ ಹೋಗುತ್ತೆ. ಈ ಒಂದು ಇನ್ನೊಂದು ವಿಷಯ ಇದರಲ್ಲಿ ಆಡ್ ಆನ್ ಮಾಡ್ಬೇಕು ಅಂದ್ರೆ ಗಿಲ್ಟ್ ಹಾಗೂ ಇನ್ನೊಬ್ಬರನ್ನ ಕ್ಷಮಿಸದೇ ಇರುವಂತಹ ಭಾವ, ಮನೋಭಾವ. ಯಾಕಂದ್ರೆ ನಾವು ಒಬ್ಬರನ್ನ ಕ್ಷಮಿಸಕ್ಕೆ ಇಷ್ಟಪಡೋದಿಲ್ಲ, ಅವ್ರಿಗೆ ನಾವು ಕ್ಷಮಿಸೋದೇ ಬೇಡ. ಯಾಕಂದ್ರೆ ಇದು ರಿಲೇಟಿವ್ಸ್ ಅಲ್ಲಿ ತುಂಬಾ ನಡೆಯುತ್ತೆ. ಒಬ್ರು ಏನೋ ಕೆಟ್ಟದಾಗ ನಮ್ಗೆ ನಡ್ಸ್ಕೊಂಡ್ಬಿಟ್ರು ಅಂದ್ರೆ ನಾವು ಅವ್ರ ಮುಖ ನೋಡಕ್ಕೂ ಇಷ್ಟಪಡೋದಿಲ್ಲ ಅನ್ನುವಂಥ ಮನೋಭಾವಕ್ಕೆ ಬಂದ್ಬಿಡ್ತೀವಿ. ಇದನ್ನ ನಾವು ಮಾಡ್ತಾ ಇದ್ರೆ ನಮ್ಮನ್ನ ನಾವೇ ಕೊಲ್ತಾ ಇದೀವಿ ಒಳಗಡೆ ಅಂತ ಹೇಳ್ತಾ ಇದೀನಿ. ಯಾಕೆಂದ್ರೆ ನಾವ್ ಅನ್ಕೊಂಡ್ಬಿಡ್ತೀವಿ ಒಬ್ರನ್ನ ಇಗ್ನೋರ್ ಮಾಡೋದ್ರಿಂದ, ಒಬ್ರನ್ನ ಪನಿಷ್ ಮಾಡೋದ್ರಿಂದ ನಾವು ಸ್ಟ್ರಾಂಗ್ ಆಗ್ತೀವಿ ಅಂತ. ಅದು ತುಂಬಾ ದೊಡ್ಡ ತಪ್ಪು. ಯಾಕೆಂದ್ರೆ ನಾವು ಒಬ್ರನ್ನ ಪನಿಷ್ ಮಾಡಿದಷ್ಟು ಹಾಗೂ ನಾವು ಒಬ್ರಿಗೆ ಕೆಟ್ಟದ್ ಬಯಸಿದಷ್ಟು ನಮ್ಮನ್ನೇ ನಾವು ಒಂದ್ ರೀತಿ ಕೆಳಗಡೆ ನೋಡ್ತೀವಿ ಹಾಗೂ ಕೆಟ್ಟದನ್ನ ಅಟ್ರಾಕ್ಟ್ ಮಾಡ್ತಾ ಹೋಗ್ತೀವಿ ಅಂತ ನಾನು ಹೇಳ್ತೀನಿ. ಸೊ ಪಾಯಿಂಟ್ ನಂಬರ್ 2 ಏನು ಅಂದ್ರೆ, ನೆಗೆಟಿವ್ ಎನರ್ಜಿನ ಆದಷ್ಟು ಕೆಳಗೆ ಹಾಕಿ, ಅಂದ್ರೆ ತೆಗೆದು ಹಾಕಿ ನಿಮ್ಮ ಮೈಂಡ್ ಇಂದ, ಮನಸ್ಸಿನಿಂದ, ಮತ್ತು ಪಾಸಿಟಿವ್ ಎನರ್ಜಿಗೆ ಸ್ಪೇಸ್ ಕೊಡಿ ನಿಮ್ ಲೈಫ್ ನಲ್ಲಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಷಯ ಏನು ಅಂದ್ರೆ, failure is a stepping stone ಅಂತ ಹೇಳ್ತಾರೆ. ಹೌದು, ಫೇಲ್ಯೂರ್ ಆಯ್ತು ಅಂದ ತಕ್ಷಣ ಅಲ್ಲೇ ನಿಲ್ಲೋದಲ್ಲ ನಮ್ಮ ಲೈಫ್ನ ಒಂದು ಧ್ಯೇಯ. ಫೇಲ್ ಆದಾಗ ಇದರಿಂದ ಏನ್ ನಾನು ಮಾಡ್ಬೇಕಾಗತ್ತೆ, ಮತ್ತು ಪದೇ ಪದೇ ಫೇಲ್ ಆಗ್ತಾ ಇದ್ದೀರಾ ಒಂದು ವಿಷಯದಲ್ಲಿ ಅಂದ್ರೆ ನೀವೇನೋ ಕಲಿತಾ ಇದ್ದೀರಾ ಅನ್ನೋದನ್ನು ನೀವು ಅರ್ಥ ಮಾಡ್ಕೋಬೇಕಾಗತ್ತೆ. ಯಾಕಂದ್ರೆ ಮನುಷ್ಯ ಆದವನು ಯಾವಾಗ್ಲೂ ಪರ್ಫೆಕ್ಟ್ ಆಗಿ ಎಲ್ಲಾ ವಿಷಯಗಳನ್ನು ಒಂದೇ ರೀತಿಯಾಗಿ ಮಾಡೋಕ್ ಸಾಧ್ಯ ಇಲ್ಲ. ಈಗ ಒಬ್ರು ಒಂದ್ ವಿಷಯನ ಕರೆಕ್ಟ್ ಆಗಿ ಮಾಡಿದ್ರು ಅಂದ್ರೆ ನಾನು ಅದೇ ಲೆವೆಲ್ಗೆ ಮಾಡ್ತೀನಿ ಅನ್ನೋ ಭರವಸೆ ಯಾರು ಕೊಡೋಕ್ ಆಗೋದಿಲ್ಲ. ಯಾಕಂದ್ರೆ ನಾನೇ ಬೇರೆ ಮತ್ತು ಇನ್ನೊಬ್ರು ಹಾಗೆ ಬೇರೆ ರೀತಿಯಾಗಿ ಬೆಳೆದಿರ್ತಾರೆ. ಅದರಿಂದ ಹೇಳ್ತಾ ಇದ್ದೀನಿ, ಫೇಲಿಯರ್ನ ತುಂಬಾ ಪರ್ಸನಲ್ ಆಗಿ ತಗೊಳ್ಳದೆ ಅದನ್ನ ಒಂದ್ ಸ್ಟೆಪ್ಪಿಂಗ್ ಸ್ಟೋನ್ ಆಗಿ ಲೈಫ್ ನಲ್ಲಿ ನೋಡ್ತಾ ಬನ್ನಿ ಅಂತ.
ನೆಕ್ಸ್ಟ್ ವಿಷಯ ಏನು ಅಂದ್ರೆ, adding values to relationships in life ಅಂತ ಹೇಳ್ತೀವಿ. ಹೌದು, ಇದನ್ನ ನಾವು ಎಷ್ಟು ಜಾಸ್ತಿ ಮಾಡ್ತಾ ಇರ್ತೀವಿ, ನಿಮ್ಮ ಸೋಷಿಯಲ್ ಸ್ಕಿಲ್ಸ್ ಕೂಡ ಅಷ್ಟೇ ಇನ್ಕ್ರೀಸ್ ಆಗ್ತಾ ಬರುತ್ತೆ. ಹೇಗೆ? ನಾನು ಪರ್ಸನಲ್ ವ್ಯಾಲ್ಯೂಸ್ ಬಗ್ಗೆ ತುಂಬಾ ಮಾತಾಡಿದ್ದೀನಿ ವಿಡಿಯೋಸ್ ನಲ್ಲಿ, ಆದ್ರೆ ವ್ಯಾಲ್ಯೂಸ್ ಇನ್ ರಿಲೇಶನ್ಶಿಪ್ ಬಗ್ಗೆ ನಾನು ಇದುವರೆಗೂ ಮಾತಾಡಿಲ್ಲ. ಯಾಕಂದ್ರೆ ಇದನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೇಬೇಕು ಅಂತ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ, ಯಾಕೆ ಇಂಪಾರ್ಟೆಂಟ್ ಅಂತ. ನಾವು ಯಾವಾಗ ನಮ್ಮನ್ನ ನಾವು ವ್ಯಾಲ್ಯೂ ಸಿಸ್ಟಮ್ ಕರೆಕ್ಟ್ ಆಗಿರ್ಬೇಕು, ನಾನು ಕರೆಕ್ಟ್ ಆಗಿ ಅರ್ಥ ಮಾಡ್ಕೋಬೇಕು, ಪಾಸಿಟಿವ್ ಆಗಿರ್ಬೇಕು ಅಂತ ಬೇರೆ ಅವ್ರನ್ನ ನಾವು ಇಂಟರಾಕ್ಟ್ ಮಾಡೋವಾಗ್ಲೂ ಅಷ್ಟೇ ಕಾನ್ಶಿಯಸ್ ಆಗಿರ್ಬೇಕಾಗತ್ತೆ, ಅಷ್ಟೇ ವ್ಯಾಲ್ಯೂಸ್ ನ ರಿಲೇಶನ್ಶಿಪ್ಗೆ ಹಾಕ್ಬೇಕಾಗತ್ತೆ. ಎಕ್ಸಾಂಪಲ್, ಈಗ ನಿಮ್ಮ ಅಮ್ಮನ ಜೊತೆ ಒಂದು ರಿಲೇಶನ್ಶಿಪ್ ಇರ್ಬೋದು, ಅಥವಾ ನಿಮ್ಮ ಬಾಸ್ ಜೊತೆ ನಿಮ್ಮ ರಿಲೇಶನ್ಶಿಪ್ ಇರ್ಬೋದು ಪ್ರೊಫೆಷನಲಿ, ಅಥವಾ ನಿಮ್ಮ ಅಕ್ಕ ತಂಗಿಯ ಜೊತೆ, ಅಣ್ಣ ತಮ್ಮಂದ್ರ ಜೊತೆ, ಅಥವಾ ನಿಮ್ಮ ಹಸ್ಬೆಂಡ್ ಜೊತೆ, ನಿಮ್ಮ ಲವರ್ ಜೊತೆ ಯಾವ ರಿಲೇಶನ್ಶಿಪ್ ಇಟ್ಕೊಂಡಿದ್ದೀರಾ, ಅದಕ್ಕೆಲ್ಲ ಚಿಕ್ಕ ಚಿಕ್ಕ ವ್ಯಾಲ್ಯೂಸ್ ನ ಆನ್ ರೆಗ್ಯುಲರ್ ಬೇಸಿಸ್ ಹಾಕ್ತಾ ಬಂದ್ರೆ ಅದು ತುಂಬಾ ಸ್ಟ್ರಾಂಗ್ ಆಗ್ತಾ ಬರುತ್ತೆ. ಎಕ್ಸಾಂಪಲ್, ನನ್ನ ಸ್ನೇಹಿತಳಿಗೆ ನಾನು ಸುಳ್ಳು ಹೇಳೋದಿಲ್ಲ, ನನ್ನ ಸ್ನೇಹಿತಳು ಯಾವಾಗ ತುಂಬಾ ನೋವಲ್ಲಿರ್ತಾಳೆ ನಾನು ಸಪೋರ್ಟ್ ಮಾಡ್ತೀನಿ, ಇದೆಲ್ಲ ವ್ಯಾಲ್ಯೂಸ್. ನೀವೆಷ್ಟು ವ್ಯಾಲ್ಯೂಸ್ ನ ಆಡ್ ಆನ್ ಮಾಡ್ತಾ ಇರ್ತೀರಾ ಆ ಒಂದು ರಿಲೇಶನ್ಶಿಪ್ಗೆ ಅಷ್ಟೇ ಅದು ಪಾಸಿಟಿವ್ ಆಗುತ್ತೆ, ಹಾಗೂ ನಿಮ್ಗೆ ಅಷ್ಟೇ ರಿಟರ್ನ್ಸ್ ಕೂಡ ಬರುತ್ತೆ. ಒಳ್ಳೆ ರಿಟರ್ನ್ಸ್ ಅಂತ ಹೇಳ್ತಾರೆ ಇದನ್ನ. ಅವರು ನಿಮ್ಗೆ ಅಷ್ಟೇ ಸಪೋರ್ಟಿವ್ ಆಗಿರ್ತಾರೆ. ಇವತ್ತಲ್ಲದೆ ಹೋದ್ರು ನಾಳೆ ಅವರು ಸಪೋರ್ಟಿವ್ ಆಗೇ ಇರ್ತಾರೆ. ನೀವು ಯಾವಾಗ ನಿಮ್ಮ ಒಂದು ಮನಸ್ಸಿನಿಂದ ಅವ್ರಿಗೆ ಒಂದು ರೀತಿಯಾಗಿ ಎಂಪತಿ ತೋರಿಸ್ತಿರ್ತೀರಾ, ಒಂದು ಸಪೋರ್ಟ್ ಬ್ಯಾರಿಯರ್ನೆಲ್ಲ ತೆಗೆದು ಹಾಕಿ ಸಪೋರ್ಟ್ ಸಿಸ್ಟಮ್ ಆಗ್ತಾ ಬರ್ತೀರಾ ನಿಮ್ ಲೈಫಲ್ಲಿ, ಇನ್ನೊಬ್ರ ಲೈಫ್ನಲ್ಲಿ. ಓಕೆ, ಯಾವಾಗ್ಲೂ ಇದೊಂದು ನೆನ್ಪಿಟ್ಕೊಳ್ಳಿ, ವ್ಯಾಲ್ಯೂ ಸಿಸ್ಟಮ್ ನಿಮ್ಮಲ್ಲೂ ಇರ್ಬೇಕಾಗತ್ತೆ, ಹಾಗೂ ವ್ಯಾಲ್ಯೂ ಸಿಸ್ಟಮ್ ಅನ್ನುವಂತ ವಿಷಯನ ರಿಲೇಶನ್ಶಿಪ್ಸ್ಗೂ ಹಾಕ್ತಾ ಬನ್ನಿ ಅಂತ ಹೇಳ್ತೀನಿ. ಲಾಸ್ಟ್ ವಿಷಯ ಏನು ಅಂದ್ರೆ, it's not about the ಏನ್ ಗೋಲ್ ಅಲ್ಲ ವಿಷಯ. ಯಾಕೆಂದ್ರೆ ನಾವ್ ಇದನ್ನೇ ಮೈಂಡ್ ನಲ್ಲಿ ಇಟ್ಕೊಂಡ್ಬಿಡ್ತೀವಿ, ನಾವು ಈ ಗೋಲ್ನ ರೀಚ್ ಆಗ್ಬೇಕು, ಈ ಟಾಸ್ಕ್ ನ ಕಂಪ್ಲೀಟ್ ಮಾಡ್ಬೇಕು ಅಂತ ನಾವು ತುಂಬಾನೇ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾ ಮಾಡ್ತಾ ನಮ್ಮ ಜರ್ನಿನ ಮರ್ತು ಬಿಡ್ತೀವಿ. ನಾವ್ ಯಾವ ರೀತಿ ಯಾವ ಡೈರೆಕ್ಷನ್ ಅಲ್ಲಿ ಹೋದ್ವಿ, ಏನ್ ಮಾಡಿದ್ವಿ ಆ ವಿಷಯಕ್ಕೆ ಅಂತ. ಎಕ್ಸಾಂಪಲ್, ನನ್ನ ಲೈಫ್ ನಲ್ಲಿ ಈಗ ಕೆಲವು ದಿನಗಳ ಹಿಂದೆ ನಡೀತು. ನಾನೊಂದು ATMಗೋಸ್ಕರ ಹುಡುಕ್ತಾ ಹೋಗಿದ್ದೆ. ಏನಾಗೋಯ್ತು, ದಾರಿ ತಪ್ಪು ಹೋಗ್ಬಿಟ್ಟೆ. ಹೇಗ್ ಹೋಗ್ಬೇಕು ಅಂತ ಗೊತ್ತಾಗ್ಲಿಲ್ಲ ನನ್ಗೆ ವಾಪಸ್ ಮನೆಗೆ. ಅದು ರಾತ್ರಿ ಆಗ್ಬಿಟ್ಟಿತ್ತು, ಮನೆಗೆ ಹೇಗ್ ಹೋಗೋದು ಅಂತ ಅರ್ಥ ಆಗ್ಲಿಲ್ಲ. ಭಯ ಕೂಡ ಜಾಸ್ತಿ ಆಯ್ತು, ಏನಪ್ಪ ಮಾಡೋದು, ಸೇಫ್ ಆಗಿದ್ದೀನ ಇವಾಗ, ನಾನು ಕಳೆದು ಹೋಗ್ಬಿಟ್ಟಿದ್ದೀನಲ್ಲ ಅಂತ. ಅವಾಗ ಏನಾಯ್ತು ಅಂದ್ರೆ, ನಾನು ಯಾವತ್ತು ಇದುವರೆಗೂ ಅಷ್ಟು ರೆಗ್ಯುಲರ್ ಆಗಿ ಗೂಗಲ್ ಮ್ಯಾಪ್ಸ್ ನ ಯೂಸ್ ಮಾಡೇ ಇಲ್ಲ. ಅದರಿಂದ ನಾನು ಫಸ್ಟ್ ಟೈಮ್ ಈಗ ಕೆಲವು ದಿನಗಳ ಹಿಂದೆ ರಾತ್ರಿ ಅವತ್ತು ಹೇಳ್ದಾಗೆ ಗೂಗಲ್ ಮ್ಯಾಪ್ಸ್ ನ ಹಾಕಿ ನನ್ನ ಮನೆ ಲೊಕೇಶನ್ ಅಡ್ರೆಸ್ನ ಅಲ್ಲಿ ಫೀಡ್ ಮಾಡಿ ಚೆಕ್ ಮಾಡಿದೆ ಹೇಗೆ ಹೋಗೋದು ಅಂತ. ಸೊ ನಾನು ಆಪೋಸಿಟ್ ಡೈರೆಕ್ಷನ್ ಅಲ್ಲಿದ್ದೆ. ನಾನು ನನ್ನ ಮನೆಗೆ ಹೋಗೋದು ನನ್ನ ಗೋಲ್ ಆಗಿದ್ದಿದ್ದು. ಆದ್ರೆ ನಾನು ಆಪೋಸಿಟ್ ಡೈರೆಕ್ಷನ್ ಅಲ್ಲಿದ್ದೆ. ನನ್ನ ಅದೇ ATM ನ ಹುಡುಕ್ತಾ ಹುಡುಕ್ತಾ ನನಗೆ ಗೊತ್ತಿಲ್ಲ ಎಲ್ಲಿ ಹೋಗ್ಬೇಕು ಅಂತ. ಈ ಗೂಗಲ್ ಮ್ಯಾಪ್ ಇಂದ ನನಗೆ ಹೆಲ್ಪ್ ಆಯ್ತು ಮನೆನ ಸೇಫ್ ಆಗಿ ಸೇರೋದಕ್ಕೆ. ಇಲ್ಲಿ ನನ್ನ ಟೈಮ್ ವೇಸ್ಟ್ ಆಯ್ತು. ಹೌದು, ಟೈಮ್ ವೇಸ್ಟ್ ಆಯ್ತು. ಇನ್ನೊಂದೇನಂದ್ರೆ, ನಾನು ಏನ್ ಮಾಡ್ಬೇಕು ಅಂತ ಕೆಲಸ ಇದ್ದೆ, ATM ನ ಹುಡ್ಕೊಂಡು ಹೋಗಿದ್ದೆ, ನನ್ಗೆ ATM ಸಿಗ್ಲಿಲ್ಲ. ಸೊ ಫೈನಲ್ ಆಗಿ ಕೆಲಸ ಆಗ್ಲಿಲ್ಲ, ಟಾಸ್ಕ್ ಕಂಪ್ಲೀಟ್ ಆಗ್ಲಿಲ್ಲ. ಆದ್ರೆ ಜರ್ನಿ ಇದೆ ನೋಡಿ, ಅದ್ ನಂಗೆ ತುಂಬಾ ಒಳ್ಳೆಯ ವಿಷಯನ ಕಲಿಸ್ತು. ಹೇಗೆ ಅಂದ್ರೆ, ಒಂದು, ನಾನು ಗೂಗಲ್ ಮ್ಯಾಪ್ಸ್ ನ ಯೂಸೇ ಮಾಡಿಲ್ಲ, ಆದ್ರೆ ನಾನು ಕಲ್ತೆ ಅವತ್ತು ಹೇಗೆ ಯೂಸ್ ಮಾಡೋದು. ಅಕಸ್ಮಾತ್ ಇವಾಗ ಈ ರೀತಿಯಾದ ಒಂದು ಪ್ರಾಬ್ಲಮ್ ನ ನಾನು ಫೇಸ್ ಮಾಡಿದ್ರೆ ನಾನು ಇಂಡಿಪೆಂಡೆಂಟ್ ಆಗಿ ಮಾಡಬಹುದು, ನಾನು ಪ್ರೊಟೆಕ್ಟಿವ್ ಆಗಿರಬಹುದು ಅನ್ನುವಂತ ಒಂದು ಆತ್ಮವಿಶ್ವಾಸ ನನ್ಗೆ ಆ ಟೈಮ್ ನಲ್ಲಿ ಬಂತು. ಇದನ್ನೇ ನಾನು ಹೇಳೋದು ರೀ, ಯಾವಾಗ್ಲೂ ಏನಾದ್ರು ಒಂದು ಕೆಟ್ಟದಾಯ್ತು ನಿಮ್ ಲೈಫಲ್ಲಿ ಅಂದ್ರೆ, ಅಥವಾ ನೀವೇನೋ ಮಾಡಕ್ ಹೋಗಿದ್ದೀರಾ, ಅದು ಕಂಪ್ಲೀಟ್ ಆಗ್ಲಿಲ್ಲ ಅಂದ್ರೆ ಅದ್ರಲ್ಲೂ ಒಂದು ಕಲಿಕೆ ಇರುತ್ತೆ. It's all about the journey, it's all about the learning process. ನೀವ್ ಯಾಕೆ ಆ ವಿಷಯನ ಲರ್ನಿಂಗ್ ಪ್ರೋಸೆಸ್ ಆಗಿ ತಗೊಳ್ಳೋದಿಲ್ಲ ಅನ್ನೋದು ಇಲ್ಲಿ ಮ್ಯಾಟರ್. ನಾವ್ ಅದನ್ನ ಬಿಟ್ಬಿಡ್ತೀವಿ. ಸೋತ್ ಬಿಟ್ನಲ್ಲ, ನನ್ ಕೆಲಸ ಆಗ್ಲಿಲ್ವಲ್ಲ ಅಂತ ಕೊರಗೋದ್ರ ಬದಲು ನಾನ್ ಅದನ್ನ ಮಾಡಕ್ ಹೋದಾಗ ಯಾವ ಯಾವ ರೀತಿಯಾದ ಟ್ರೈನ ಮಾಡಿದೆ, ಯಾವ ರೀತಿ ವಿಷಯಗಳನ್ನ, ಹೊಸದಾಗಿರುವಂತ ವಿಷಯಗಳನ್ನ ಕಲಿತೆ ಅಂತ ನೀವು ಇದನ್ನ ಪಾಲಿಶ್ ಮಾಡ್ತಾ ಹೋಗ್ತೀರಾ ನಿಮ್ ಲೈಫ್ ನಲ್ಲಿ, ನೀವಷ್ಟೇ ಸ್ಟ್ರಾಂಗ್ ಆಗ್ತಾ ಬರ್ತೀರಾ. ಓಕೆ, ತುಂಬಾ ವಿಷಯದ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾತ್ರ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನಿಮಗೆ ಈ ವಿಡಿಯೋ ಬಹಳ ಹೆಲ್ಪ್ ಆಗಿದೆ ಅಂತ ನನ್ನ ಭರವಸೆ. ಯಾಕಂದ್ರೆ ಈ ಒಂದು ಮ್ಯಾಟರ್ನ ನಾನು ಫ್ರೇಮ್ ಮಾಡೋದಕ್ಕೆ ತುಂಬಾ ದಿನಗಳು ಟ್ರೈ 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 ಮಾಡಿದೆ, ಪ್ರಯತ್ನ ಪಟ್ಟೆ ಅಂತ ಹೇಳ್ಬೋದು. ನಿಮ್ಗೆ ಇದು ಹೆಲ್ಪ್ ಆಯ್ತು. ನ್ಯೂ ಇಯರ್ ಶುರು ಆಗಿದೆ, ಇದೆಲ್ಲ ವಿಷಯಗಳನ್ನು ಮೈಂಡಲ್ಲಿ ಇಟ್ಕೊಂಡು ನಿಮ್ಮ ಲೈಫ್ನ ಅಷ್ಟು ವಂಡರ್ಫುಲ್ ಆಗಿ ಮಾಡಬಹುದು ಅಂತ ಹೇಳ್ತೀನಿ. ನಮಸ್ಕಾರ. ಈ ವಿಡಿಯೋನ ಬೇರೆಯವ್ರ ಜೊತೆ ಶೇರ್ ಮಾಡಿ. ಅಕಸ್ಮಾತ್ ನೀವೇನಾದ್ರೂ ಸಬ್ಸ್ಕ್ರೈಬ್ ಮಾಡಿ.